ಕರ್ನಾಟಕ ಮೀಸಲಾತಿ ರಕ್ಷಣಾ ಒಕ್ಕೂಟ ಸಂಘ ವತಿಯಿಂದ ನ್ಯಾಯ ಸದಾಶಿವ ಆಯೋಗ ವರದಿ ವಿರೋಧ ಹೋರಾಟ ಚಿಂತನ ಮಂಥನ ಸಭೆಯನ್ನು ಕಲಬುರಗಿ ನಗರದ banjara ಭವನದಲ್ಲಿ ಪರಮ ಪೂಜ್ಯರಾದ ಶ್ರೀ ಪರಶುರಾಮ್ ಮಹಾರಾಜ್, ಶ್ರೀ ಜಂಸಿಂಗ್ ಮಹಾರಾಜ್, ಶ್ರೀ ಬಳಿರಾಮ್ ಮಹಾರಾಜ್, ಶ್ರೀ ಪರಮ ಪೂಜ್ಯ ಇಮ್ಮಡಿ ಸಿದ್ದರಾಮೇಶ್ವರ್ ಮಹಾರಾಜ್, ಅನಿಲ್ ಸಾಬ್, ಮಾಜಿ ಮಂತ್ರಿ ರೇವುನಾಯಕ್ ಬೆಳಮಗಿ ಹಾಗೂ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಶ್ಯಾಮರಾವ್ ಪವಾರ್, ಪ್ರಧಾನ ಕಾರ್ಯದರ್ಶಿಗಳಾದ ತಿಪ್ಪಣ್ಣ ಒಡೆಯರಾಜ್, ಕಾರ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಕುಸ್ತಿ, ರಾಜ್ಯ ಉಪಾಧ್ಯಕ್ಷರಾದ ಯಲ್ಲಪ್ಪ, ಕಾರ್ಯದರ್ಶಿಗಳಾದ ವಿನೋದ್ ಚೌಹಾಣ್, ಉಪಾಧ್ಯಕ್ಷರಾದ ಚಂದು ಜಾಧವ್, ಸುಭಾಷ್ ರಾಠೋಡ್ ಸೇರಿದಂತೆ ಡಾಕ್ಟರ್ BR Ambedkar ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡಿ ಕಾರ್ಯಕ್ರಮ ವಾಚನವನ್ನು ಮಾಡಿದರು.
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವದ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭೀಮ್.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅನಂತ್ ನಾಯಕ್ ಅವರು ಮಾತನಾಡಿದರು.
सेवालाल महाराज की बोलो इಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಕಿ ಶರಣ ನುಲಿಯ ಚಂದಯ್ಯ ಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಕೆಲವು ವಿಚಾರಗಳು ಅಂತಂದು ಹೇಳಿದ್ರೆ, ಈಗ ಯಾವ ಸ್ಥಿತಿಯಲ್ಲಿದೆ ಈ ವಿಚಾರ ಮತ್ತೆ ಮುಂದೆ ನಾವು ಏನ್ ಮಾಡಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆಗಳನ್ನ ನಿಮ್ಮ ಜೊತೆಗೆ ಅಷ್ಟೇ ನಾನು ಹಂಚ್ಕೊಳ್ತೇನೆ. ಯಾಕಂದ್ರೆ ಸಮಯ ಆಗಿದೆ, ಆ ಕಾರಣಕ್ಕಾಗಿ ನಾನು ವಿಶ್ಲೇಷಣೆಯನ್ನ ವಿವರಣೆಯನ್ನು ಹೆಚ್ಚು ಮಾಡದೆ ನೇರವಾಗಿ ಅಂಶಗಳಿಗೆ ಬರ್ತೇನೆ. ಫಸ್ಟ್ ಪಾಯಿಂಟ್, ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸವನ್ನ ಬರೆದಿರೋರು ನೀವು ಇಲ್ಲಿ ಕೂತಿದ್ದೀರಿ. ಕೆಲವರು ಷಡ್ಯಂತ್ರ ಮಾಡಿ, ಹೇ ಲಂಬಾಣಿ ಬೋವಿ ಕೊರಚ ಕೊರಮ ಸಮುದಾಯಗಳನ್ನ SC ಲಿಸ್ಟ್ನಿಂದ ತೆಗೆಸ್ಬಿಡ್ತೀವಿ, ಈ ಆಯೋಗದ ವರದಿಯನ್ನು ಜಾರಿ ಮಾಡಿಸ್ಬಿಡ್ತೀವಿ, ನಾವು ಅಧಿಕಾರದಲ್ಲಿದ್ದೀವಿ, ನಾವು ತಿಳಿದಂಗೆ ಮಾಡ್ತೀವಿ ಅಂತಂದು ಹೇಳಿ ಅನೇಕ ವರ್ಷಗಳಿಂದ ಹಾರಾಡ್ತಾ ಬಂದರು. ಕಳೆದ ವರ್ಷ ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಜಾಸ್ತಿ ಆಗಿ ಅದಕ್ಕೊಂದು ಸದನ ಸಮಿತಿ ರಚನೆ ಮಾಡಿ ಆ ಸದನ ಸಮಿತಿಯ ವರದಿ ಪಡ್ಕೊಂಡು ಅದರಲ್ಲೂ ಕೂಡ ನಮ್ಮನ್ನು ಮುಗಿಸುವಂತ ಷಡ್ಯಂತ್ರವನ್ನು ಮಾಡಿದ್ರು. ಮಾಡೋದಕ್ಕೆ ಬಹಳ ಯತ್ನಗಳನ್ನು ಮಾಡಿದ್ರು. ಅಂತಹ ಜನರಿಗೆ ಬುದ್ಧಿ ಕಲಿಸೋದಕ್ಕೆ 42 ಕ್ಷೇತ್ರಗಳಲ್ಲಿ ಅವ್ರನ್ನ ಸೋಲಿಸಿ ವಿಧಾನಸೌಧದಿಂದ ಮನೆ ಕಳಿಸಿದ್ರೆ ಆ ಕಾರಣಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು.
ಪರಮ ಪೂಜ್ಯರಾದ ಶ್ರೀ MAD Siddarameshwar ಮಹಾರಾಜ್ ಅವರು ಮಾತನಾಡಿದರು.
ಶಸ್ತ್ರ ಅಸ್ತ್ರಗಳು ಆಗ್ತವೆ ತಾಳ್ಮೆ ಅಂತ ಮಾತನ್ನ ಸಲುವಾಗಿ ಸೂಚಿಸುತ್ತಾ, ಒಕ್ಕೂಟ ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಅನ್ನುವಂಥದ್ದು ನಿಮ್ಮೆಲ್ಲರ ಗಮನಕ್ಕೆ ತರುವಂತಹದ್ದು. ಒಕ್ಕೂಟದ ಉದ್ದೇಶ ಕ್ಷೇಮ ಮತ್ತು ಅಭಿವೃದ್ಧಿ ಅಂತ, ನಮ್ಮೆಲ್ಲರನ್ನ ಕಾಪಾಡುವಂತಹದ್ದು, ಜೊತೆ ಜೊತೆಯಲ್ಲಿ ನಮ್ಮ ಅಭಿವೃದ್ಧಿಯನ್ನ ಆ ಅಭಿವೃದ್ಧಿಯ ಪಥದ ಕಡೆ ಕರ್ಕೊಂಡು ಹೋಗುವಂತಹ ನಿಶ್ಚಯವನ್ನು ಮಾಡುವಂತಹದ್ದು. ಈ ಹಿನ್ನೆಲೆಯಲ್ಲೇ ಅನೇಕ ದಿನಗಳು ನಾವು ಪ್ರತಿ ಸಭೆಯಲ್ಲೂ ಕೂಡ ಹೇಳ್ತಾ ಇರ್ತೇವೆ, ಕೊರೋನಾ ಸಂದರ್ಭದಲ್ಲೂ ಕೂಡ ನಾವೆಲ್ಲ ನಮ್ಮ ನಮ್ಮ ಜೀವ ರಕ್ಷಣೆಯನ್ನು ಮಾಡಿಕೊಳ್ಳಕ್ಕೆ ಮನೆ ಸೇರ್ಕೊಂಡ್ವಿ. ಒಕ್ಕೂಟದವರು ಸಮುದಾಯದ ರಕ್ಷಣೆಯನ್ನು ಮಾಡಲಿಕ್ಕೆ ಜೀವದ ಅಂಗು ತೊರೆದು ಸಭೆಗಳನ್ನು ಮಾಡ್ತಾ ಇದ್ರು. ಇದು ಒಕ್ಕೂಟ ಅಂತಂದ್ರೆ. ಹಾಗಾಗಿನೇ ನಮ್ಮ ಈ ಜಿಲ್ಲೆಯ ಸುಭಾಷ್ ರಾಠೋಡ್ ಅವರ ಆದಿಯಾಗಿ ಲಿಂಬಾವಳಿಯವರು, ಮಾಕ್ಲೆಯವರು, ಅನಂತ ನಾಯ್ಕ ಅವರು, ಏನು ರಾಜ್ಯ ಸಮಿತಿ ಇದೆಯಲ್ಲ, ಬಹಳ ಗಟ್ಟಿ ಕಾಳುಗಳು. ಆ ಗಟ್ಟಿ ಕಾಳುಗಳಿರೋದ್ರಿಂದಲೇ ನಮ್ಮ ಇವತ್ತಿನ ನಿಲುವು ಅಂದಿನ ಕಾಲದಲ್ಲಿ ಬೋವಿ ಸಮುದಾಯ ವಿಚಾರ ಹೇಳ್ತಾರೆ.
ಮಂಜರಿ ಹನುಮಂತಪ್ಪನವರು, ಈ ಭಾಗದ ಪಿ ಒಡೆಯರಾಜ್ರವರು, ಚಿತ್ರದುರ್ಗದ ಮಂಜರಂತಪ್ಪರು, ಕೋಲಾರದ ಜಿ.ವೈ. ಕೃಷ್ಣನ್ ಅವರು, ಹುಬ್ಬಳ್ಳಿಯ ಕೆ.ಎಸ್. ಬೀಳಿಗೆಯವರು, ಇವರೆಲ್ಲ ಒಂದು ತಂಡವನ್ನ ಕಟ್ಕೊಂಡು ಒಂದು ಸಾರಿ ನೆಹರೂರನ್ನ ಭೇಟಿ ಮಾಡ್ತಾರೆ, ಮತ್ತೊಂದು ಬಾರಿ ಇಂದಿರಾ ಗಾಂಧಿಯನ್ನ ಭೇಟಿ ಮಾಡ್ತಾರೆ. ಆ ಎರಡೂ ಭೇಟಿಯ ಹಿನ್ನೆಲೆ ಈ ಸಮುದಾಯದ ರಕ್ಷಣೆ ಮಾಡೋದಾಗಿತ್ತು. ಅವತ್ತು ಕೂಡ ಇದೇ ರೀತಿ ಷಡ್ಯಂತ್ರ ಇತ್ತು, ತೆಗಿಬೇಕು ಅನ್ನುವಂತಹದ್ದು. ಇವತ್ತಿನ ಕಾಲಕ್ಕೆ ನಮ್ಮ ಅಜರಾಮರಾಗಿ ಇರುವಂತಹ ನಾಯಕರುಗಳು ಆ ಪಟ್ಟಿಯಲ್ಲಿ ಯಾರು ಸೇರ್ತಾರಪ್ಪ ಅಂತಂದ್ರೆ ಲಿಂಬಾವಳಿ ಅಂತರು, ಮಾಕ್ಲಿ ಅಂತರು, ಅನಂತನಾಯಕ್ ಅಂತರು, ಸುಭಾಷ್ ರಾಠೋಡ್ ಅಂತರು, ಬೆಳಮಗಿ ಅಂತರು ಸೇರ್ಕೊಳ್ತಾರೆ. ಕಾರಣ, ನೀವೆಲ್ಲರೂ ಶಕ್ತಿನ ತುಂಬ್ತಾ ಇದ್ದಾರೆ. ರಾಜ್ಯ ಸಮಿತಿಯಿಂದ ಏನೇ ಆದೇಶ ಬರಲಿ, ಏನೇ ಆಜ್ಞೆ ಬರಲಿ, ಏನೇ ಆಗ್ರಹ ಬರಲಿ, ಏನೇ ವಿನಂತಿ ಬರಲಿ, ಚಾಚು ತಪ್ಪದೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ನೀವೆಲ್ಲ. ನೀವು ಚಾಚು ತಪ್ಪದೆ ಅದನ್ನ ಅನುಷ್ಠಾನ ಮಾಡ್ತಾ ಇರೋದ್ರಿಂದನೇ ಇವತ್ತು ನಮ್ಮ ಲಿಂಬಾವಳಿಗಳು, ಅನಂತನಾಯಕ್ ಅವರು, ಸುಭಾಷ್ ರಾಠೋಡ್ ಅವರು, ಬೆಳಗ್ಮಗಿಯವರು, ಚೌಹಾಣ್ ಅವರು ಹೇಳಿದಾಗೆ ಎಲ್ಲರೂ ನಮ್ಮ ಬಗ್ಗೆ ವಿಚಾರ ಮಾಡುವಾಗಿದೆ. ಮತ್ತೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಕೂಡ ಕಂಡುಕೊಳ್ತಾ ಇದೆ. ಇವತ್ತಿನ ಸ್ಟೇಟಸ್ ಸದಾಶಿವ ಆಯೋಗ ಇಲ್ಲ, ಅದು ಸತ್ಯ, ಅದು ಮುಕ್ತಾಯ ಆಗಿದೆ.
ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಯುವಕರುಗಳು, ಹಿರಿಯರು, ಕಿರಿಯರು ಎಲ್ಲರೂ ಅನೇಕ ಪ್ರಜ್ಞಾವಂತರು, ವಿದ್ಯಾವಂತರಾಗಿದ್ದೀರಾ. ನಮಗೆ ಒಳ್ಳೆ ಮಾರ್ಗದರ್ಶನ ಇದೆ, ಗುರುಗಳ ಆಶೀರ್ವಾದ ಇದೆ. ಯಾಕೆಂದ್ರೆ ಹಿಂದುಳಿದ ಸಮಾಜಕ್ಕೆ ಗುರುಗಳು ಇರಲಿಲ್ಲ ಅಂತ ಇತ್ತು. ಇವತ್ತು ಗುರುಗಳ ಆಶೀರ್ವಾದ, ಗುರುಗಳ ಮಾರ್ಗದರ್ಶನಗಳು ಇದೆ ನಮಗೆ. ನಾವು ಮುಂದಕ್ಕೆ ನಡೆಯಂಗೆ ನಮಗೆ ಅವರ ಮಾರ್ಗದರ್ಶನವನ್ನು ನೋಡ್ತಾರೆ. ಆದ್ರೆ ನಮ್ಮ ಕರ್ತವ್ಯ ಇಷ್ಟೇ, ನಾವು ಖಾಲಿ ಸದಾಶಿವ ಆಯೋಗದ ಬಗ್ಗೆ ಆಯೋಗನ ಅವ್ರ ವರದಿ ಹಂಗ್ಕೊಟ್ರು ಅದ್ರ ಬಗ್ಗೆನೇ ಚಿಂತೆ ಮಾಡಿದ್ರೆ ಆಗ ನಮ್ಮ ಒಕ್ಕೂಟ ಬೆಳೆಯಲ್ಲ, ನಾವು ಸ್ಟ್ರೆಂತು ಆಗಲ್ಲ. ನಾವು ಇವತ್ತು ಏನು ನಮ್ಮ ಯುವ ಜನಾಂಗ ಇದೆ, ಯುವಕರಿದ್ದೀರಾ, ಕಿರಿಯರಿದ್ದೀರಾ, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಿನ ಬಲದಿಂದನೇ ನಾವು ಏನಾದರೂ ಇವತ್ತು ನಮ್ಮ ಕಾರ್ಯಗತವನ್ನ ಸಾಧನೆ ಮಾಡಬೇಕು. ಅದಕ್ಕೆ ಉದಾಹರಣೆ, ಜನವರಿ 10ನೇ ತಾರೀಕಿನ ದಿವಸ ಕರ್ನಾಟಕದಾದ್ಯಂತ ಇಲ್ಲೂ ಬಂದಿದ್ದೀವಿ ನಾವು ಮೀಟಿಂಗ್ ಮಾಡೋದಕ್ಕೆ. ಸುಮಾರು 3.5ರಿಂದ 4 ಲಕ್ಷ ಜನ ಸೇರಿ ಒಂದು ಗಾಂಧಿನಗರದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಟ್ಕೊಂಡಿದ್ವಿ. ಅದಕ್ಕೆಲ್ಲರೂ ತಾವೆಲ್ಲರೂ ಭಾಗವಹಿಸಿದ್ದೀರಾ. ನಮ್ಮ ಬಲದಿಂದ ಅವತ್ತು ಸರ್ಕಾರ ನಮ್ಮನ್ನ ಇವತ್ತು ಗುರುತಿಸಕ್ಕಾಗಿದೆ. ಒಕ್ಕೂಟ, ಕರ್ನಾಟಕ ರಾಜ್ಯದ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಅಂತಂದ್ರೆ ಎಲ್ಲ ರಾಜಕಾರಣಿಗಳಿಗೆ ಗಮನಕ್ಕೆ ಬರ್ತಿದ್ದೀವಿ ನಾವು. ಆದ್ರೆ ಅದು ಸಾಲದು. ಇವತ್ತು ನಮ್ಮ ರಾಜ್ಯದ ಆದ್ಯಂತ ನಾವು ಸುಮಾರು 1 ಕೋಟಿ 20 ಲಕ್ಷ ಜನ ಇದ್ದೀವಿ ಅಂತ ನಾವೆಲ್ಲ ಕಡೆ ಹೇಳ್ಕೊಳ್ಳೋದ್ರಿಂದ ನಾವು ಎಲ್ಲ ರಾಜ್ಯದಿಂದನೂ ಸೇರಿ ಏನಾದರೂ ಈ ರೀತಿ ಕೇಂದ್ರ ಕೇಂದ್ರದಿಂದ ನಿಮ್ಗೆ ಕರೆ ಬಂತು ಅಂತಂದ್ರೆ 2ರಿಂದ 3 ಲಕ್ಷ, 4 ಲಕ್ಷ, 5 ಲಕ್ಷ ಜನ ಸೇರಿ ನಾವು ಮತ್ತೆ ಪ್ರತಿಭಟನೆಯನ್ನ ಮಾಡಬೇಕು. ನಾವು ಒಗ್ಗಟ್ಟಾದ್ರೆ, ಈ ಸಮಾಜಗಳು ಒಗ್ಗಟ್ಟಾದ್ರೆ ಸರ್ಕಾರಕ್ಕೆ ಪೆಟ್ಟಿದೆ ಅನ್ನೋ ಒಂದು ಭಯವನ್ನ ತೋರಿಸ್ಬೇಕು. ಆ ಭಯ ಅವ್ರಿಗೆ ಬರ್ಬೇಕು. ಆ ಭಯ ಎಲ್ಲಿ ಬರ್ತದೆ ಅಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಪ್ರತಿಭಟನೆಯನ್ನು ಮಾಡಿದಾಗ, ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿದಾಗ, ನಮ್ಮ ರಾಥೋಡ್ ಹೇಳ್ತಾ ಇದ್ರು, ಶಕ್ತಿ ಪ್ರದರ್ಶನ ನಮ್ಗೆ ಇವಾಗ ಮುಖ್ಯವಾಗಿ ಬೇಕಾಗಿರೋದು. ನಮ್ಗೆ ಕಾಸು ಕರಿಮಣಿ ಈ ಆಗುತ್ತೆ, ಸಂಘಟನೆ ಮಾಡ್ಬೇಕಾದ್ರೆ ದುಡ್ಡು ಖರ್ಚಾಗುತ್ತೆ. ಆ ದುಡ್ಡನ್ನ ಸಹಾಯ ನೀವೆಲ್ಲರೂ ಮಾಡ್ತಿದ್ದೀರಾ, ಹಿಂದೆ ಮಾಡಿದ್ದೀರಾ, ಆದ್ರೆ ಮುಂದಿನ ದಿನಗಳಲ್ಲಿ ಅದು ಬೇಕಾಗುತ್ತೆ ನಮ್ಗೆ. ಆದ್ರೂ ಸಹಿತ ನಮ್ಗೆ ಸಂಘಟನೆ ಆಗ್ಬೇಕು ಅಂತ, ಸಂಘಟನೆಯ ಬಲದಿಂದ ನಾವೇನಾದ್ರೂ ನಾವು ಶಕ್ತಿ ಪ್ರದರ್ಶನ ಮಾಡಿದ್ರೆ ಮಾತ್ರ ನಮ್ಮ ಈ 98 ಜಾತಿಯಲ್ಲಿರ್ತಕ್ಕಂಥ ಜನಾಂಗಕ್ಕೆ ಗೌರವ ಬರುತ್ತೆ. ಮತ್ತೆ ನಮ್ಮ ಒಗ್ಗಟ್ಟಿನ ಬಲವನ್ನು ಪ್ರದರ್ಶನ ಮಾಡಬೇಕು.
ಮಾಜಿ ಮಂತ್ರಿ ರವಿನಾಯಕ್ ಬೆಳಮಗಿಯವರು ಮಾತನಾಡಿದರು.
ಈ ಸದಾಶಿವ ಆಯೋಗ ನಮಗ, ರವಿ ನಾಯ್ಕರಿಗೆ, ಅನಂತಗ ಮತ್ತು ಅರವಿಂದ ಲಿಂಬಾವಳಿ ಹೊಸದಾಗಿಲ್ಲ. ನಾನು ಅರವಿಂದ ಲಿಂಬಾವಳಿ ಅಣ್ಣವ್ರನ್ನ ಕ್ಯಾಬಿನೆಟ್ದಾಗಿದ್ದಾಗ 2 ಸಾರಿ ಕ್ಯಾಬಿನೆಟ್ ತಂದೆವು. ಅದಕ್ಕೆ ಇಬ್ಬರು ಜೋಡಿ ಹಾಕಿ ಅದಕ್ಕೆ ಒದ್ದು ಓಡಿಸಿದೆ, ಒಳಗಾಗೆ ಕೊಟ್ಟಿವಿ ನಾವು. DK ರಾಜೀನಾಮೆ ಕೊಡ್ತಾನೆ ನಾವು ಯಾರು ಹೇಳೋದಿಲ್ಲ. ಈಶ್ವರಪ್ಪನ ಕೈ ಹಿಡ್ಕೊಂಡಾದ್ರೆ ಇದು ಸುಮ್ಮ ಅಂದ್ರೆ ಇಲ್ಲೇ ರಾಜೀನಾಮೆ ಎರಡೂಕ ಮಂತ್ರಿಗಲ್ಲ, ಮಂತ್ರಿಗ MLA ರಾಜೀನಾಮೆ ಕೊಡ್ತೇವೆ. ಯಾಕಂದ್ರ ನಮ್ಮ ನಾಲ್ಕು ಸಮಾಜದ ಅನ್ಯಾಯ ಆದ್ರೆ ನಾವ್ ಯಾಕೆ ಇರ್ಬೇಕು ಅಧಿಕಾರ ಹೇಳುವಂತ ಮಾತ್ರ ಇವತ್ತು ನೆನಪಿಗೆ ತರ್ತಾ ಇದ್ದೀನಿ. ಅದಕ್ಕಾಗಿ ಈ ಹೋರಾಟದ ರೂಪುರೇಷೆಗಳು ಎಲ್ಲ ರಾಜ್ಯ ನಾಯಕರು ಮಾರ್ಗದರ್ಶನ ಮಾಡ್ತಾರ. ಆ ರೀತಿಯಲ್ಲಿ ನಾವು ನೀವು ಕೂಡಿ ಅಂತ ಹೋರಾಟ ಆಗ್ಬೇಕಾದ್ರೆ ಕರ್ನಾಟಕದ ಭಾರತ ದೇಶದ ನಡೀಬೇಕು. ಇದು ಏನಪ್ಪಾ ನಾಲ್ಕು ಸಮಾಜ ಕೂಡಿ ಇಂಥ ಕೆಲಸ ಮಾಡಿದಾರಲ್ಲ, ಇವ್ರಿಗೆ ಕೆಣಕಬಾರ್ದು, ಬಟ್ ಸುಧಾ ಮಾಡಬಾರ್ದು, ಬಟ್ ಕಡಿತಾರ ಭಯ ಹುಟ್ಟಂತ ನಾವು ಹೋರಾಟ ಮಾಡ್ಬೇಕಂಬ ಮಾತನ್ನು ಕೂಡ ಇವತ್ತಿನ ದಿವಸ ಹೇಳುತ್ತಾ, ಇವತ್ತ ಸದಾಶಿವ ಆಯೋಗದಾಗ ಪೈಲೆ ಎಚ್ ಆಂಜನೇಯ ಸಾಹೇಬರು ನಾಯಕರಾಗಬೇಕಂದ್ರು. ಎಚ್ ಆಂಜನೇಯ ಸಾಹೇಬರು ನಾಯಕರಾಗಬೇಕಂದ್ರೆ ನಾವು ಕೂಡ ಸೋತರು ಕೂಡ ಬೆಳಗಾವಿ ಹೋಗಿಸಿ ಎಲ್ಲರಿಗೆ ಮಾತಾಡಿ ಬಂದೆವು. ಅದ್ರಾಗ ಒಂದು ಮಾತು ಹೇಳ್ಬೇಕಾಗ್ತದ, ಯಾರು ನಮ್ಮ DK Shivakumar ಹೇಳಿದ್ರು ಏಸ್ ಕಾಲಕ್ಕೆ ಹಾಕೊಡೋದು ನಾಯಕರು ಯಾಕೆ ಚಿಂತೆ ಮಾಡ್ತೀರ ಅನ್ನಪ್ಪ ಒಬ್ಬೇ ಒಬ್ರು ಬಾಕಿ ಅವ್ರು ಮಾಡೋಣ, ಸ್ವಲ್ಪ ನೋಡೋಣ, ಇಷ್ಟು ಮಾಡೋಣ, ಅನ್ಯಾಯ ಆಗ್ಬಿಡಲ್ಲ ಅಂತ ಹೇಳ್ದವ್ರು. ಅದಕ್ಕಾಗಿ ಎಚ್ ಆಂಜನೇಯ ಸಾಹೇಬರು ಮನೆಗೆ ಹೋಗ್ಯಾರ. ನಮ್ಮ ಸಿದ್ದರಾಮೇಶ್ವರ, ನಮ್ಮ ಶಿವಲಾಲ್ ಗುರುಗಳವ್ರು ಮನೆಗೆ ಕಳ್ಸ್ಯಾರ. ನೆಕ್ಸ್ಟ್ ಯಾರಿದ್ರಪ್ಪ ಅಂದ್ರೆ ಇದಕ್ಕ ಬೀಜ ಹಚ್ಚದವ್ರು ಯಾರಪ್ಪ ಅಂದ್ರೆ ಇಸದ ಬೀಜ ಗೋವಿಂದ ಕಾರಜೋಳ, ಮೇನ್ ಪಾತ್ರಧಾರಿ ಗೋವಿಂದ ಕಾರಜೋಳ. ನಾರಾಯಣ ಸ್ವಾಮಿ ನಾಮಕಾಸ್ತಿ ಸಮಾಜ ಮಂತ್ರಿ ಇದ್ರು.
ಆದ್ರೆ ಅವ್ರನ್ನು ಕೂಡ ಈ ಮನೆಗೆ ಹೋಗಿದ್ದಾರೆ, ನಾವು ಕೂಡ ಮನೆಗೆ ಹೋಗಿದ್ದೆವು. ಯಾಕಂದ್ರೆ ನಮ್ಮ ದುರ್ದೈವ ಅದು ಬಿಡ್ರಿ ಅಂದ್ರ ಕೆಟ್ಟದ ಬಯಸಬಾರ್ದು, ಕೆಟ್ಟ ದಾರಿಗೆ ಹೋಗ್ಬಾರ್ದು ಅಂತ ಏನು ಮಾರ್ಗದರ್ಶನ ಮಾಡ್ತಾರಲ್ಲ, ಅವರೇ ಕೆಟ್ಟ ದಾರಿಗೆ ಹೋಗಿಸಿ ಹಿಂಗಾಗ್ಯದ. ಅದು ನಮ್ಮ ಗುರುಗಳ ಶಕ್ತಿಯಿಂದ ನಮ್ಮ ಮಾತನ್ನು ಕೂಡ ಹೇಳ್ಬೇಕಾಗ್ತದ. ಅದಕ್ಕೆ ಯಾರು ಹೆದರಂತ ಅವಶ್ಯಕತೆ ಇಲ್ಲ. ಇದಕ್ಕೆ ಬಹಳಷ್ಟು ನಮಗ ಸಮಯ ಅದ. ಹಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾಡೋದಕ್ಕಿಂತ ಯಾರು ದೊಡ್ಡವರಲ್ಲ, ಅವ್ರಿಗಿಂತ ದೊಡ್ಡವರಾಗಿ ಸಂವಿಧಾನ ತಿದ್ದುಪಡಿ ಮಾಡ್ತಾರಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಮ್ಯಾಲ ಕೂಡ ನ್ಯಾಯ ಅದ. ಅದಕ್ಕೆ ನಮಗೇನಪ್ಪ ಅಂದ್ರೆ ತಮ್ಮೆಲ್ಲ ನಮ್ಮ ಬಂದರು ಆತ್ಮಮಿತ್ರರಿಗೆ, ಹಿರಿಯರಿಗೆ ನಾನು ಪ್ರಾರ್ಥನೆ ವಿನಂತಿ ಮಾಡ್ಕೊತೀನಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ, ರಾಜನಾಯಕರ ನೇತೃತ್ವದಲ್ಲಿ ಬರಂತ ದಿನಗಳಲ್ಲಿ ಈಗ ನೋಡ್ರಿ, ಈಗ ಮೀಟಿಂಗ್ ನಡೀತಾ ಒಳಗ ಬಾಗಲ್ ಕೀಲಿ ಬೇಕು ನಮ್ಮಲ್ಲಿ. ಬಾಗಲ್ ಕೀಲಿ ಅಂದ್ರೆ ಒಳಗೆ ಏನ್ ನಡೀತದೆ ನಾವು ಫೈಟ್ ಮಾಡಕ್ ಬರ್ಬೇಕು. ಬಾಗಲ್ ಕೀಲಿ ಇದ್ರೆ ಒಳಗೆ ಹೊಲಕ್ಕೆ ಬರಲ್ಲ. ಈಗ ನಮ್ಮ ಶಿವರಾಜ್ ತಂಗಡಿ ಒಬ್ರು ಯಾರ ಮಾತಾಡಿನವ್ರಿಗೆ ಅವ್ರ ಅಂದಾರ, ನಾನು ಇದು ಯಾಕೆ ಹೋಗಲ್ಲ, ನಾನು ಹಾಗೆ ಬಿಡೋಣ ಅಂತ ಹೇಳ ಹಾಗೆ ಬೇಕು ಛಲ. ಅದಕ್ಕೆ ಮುಂದೆ ಬರಂತ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ನಾಲ್ಕು ಸಮಾಜ ಯಾವ ಪಾರ್ಟಿ ಹಾಕಿದ್ರು ಒಂದು MP ಹಾಕಿಸಿ ಬಾಗಲ್ ಕೀಲಿ ಕೊಟ್ರ ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತಕ ಒಂದು ಸಹಾಯ ಆಗ್ತದ ಅನ್ನೋ ಸಮಾಜ ಕಂಬ ಮಾತನ್ನು ಕೂಡ ಹೇಳ್ತೀನಿ.
ಬಾಬುರಾವ್ ಚವ್ಹಾಣ್ ಅವರು ಮಾತನಾಡಿದರು.
ಮರ್ತೋಯ್ತು ವಿನಾಯಕಣ್ಣ ಅವರು ಕೂಡ ಏನ್ ಪ್ರಮಾಣ ಮಾಡ್ತೇವೆ ನಾವು ಸ್ವೀಕಾರ ಮಾಡ್ತೇವೆ. ನಾನು ನಿಂತಿದ್ರೆ ಹೇಳ್ತೇನೆ, ನಾನು ಈ ಸಂವಿಧಾನ ಪ್ರಕಾರ ನಡ್ಕೊಂಡು ಹೋಗ್ತೀನಿ, ಸಂವಿಧಾನ ವಿರುದ್ಧ ನಾವು ನಡ್ಕೊಂಡು ಹೋಗಲ್ಲ, ಈ ರಾಜ್ಯದ ಸೇವೆ ಮಾಡ್ತೀನಿ, ಯಾರು ನನ್ನ ದುಶ್ಮನ್ ಇದ್ದಾರೋ ಅವ್ರು ಸೇಡ್ ತೀರ್ಸ್ಕೋಗಿಲ್ಲ, ಯಾರು ವೈರತ್ವ ಮಾಡಲ್ಲ. ನಾನು ಮಂತ್ರಿ ಕುರ್ಚಿ ಮೇಲೆ ಕೂತಂದ್ರ ಯಾವುದೇ ರಾಜ ಅಂದ್ರೆ ಕಿಂಗ್, ಮುಂಚೆ ಕಿಂಗ್ ಇದ್ರು, ಈ ಡೆಮೋಕ್ರಸಿಲಿ ಇವ್ರು ಕಿಂಗ್, ರಾಜ ಅಂದ್ರೆ ಈ ಮಂತ್ರಿಗಳ ಕಿಂಗ್, ಆ ಪದವಿ ಇವ್ರಿಗೆ ಕೊಟ್ಟಿದ್ದಾರೆ. ನಾನು 5 ವರ್ಷ ನಾ ಚಾರ್ಜು ತಪ್ಪದೆ ಯಾರು ಅನ್ಯಾಯ ಮಾಡ್ಬೇಕಂದ್ರೆ ಮಾಡಿದ್ರು ಪ್ರಮಾಣ ಸ್ವೀಕಾರ ಮಾಡಿ ಆ ಕುರ್ಚಿ ಮೇಲೆ ಸ್ವೀಕಾರ ಮಾಡಿದ ನಂತರ ಸೈನ್ ಮಾಡಿ ಆಮೇಲೆ ಕುರ್ಚಿ ಮೇಲೆ ಕೊಡ್ತಾರೆ. ಈ ಮುನಿಯಪ್ಪ ಸಾಹೇಬ್ರಿಗೆ ಏನು ಕಾಮನ್ ಸೆನ್ಸ್ ಇಲ್ಲೋ ಏನೋ ನನಗೆ ಅರ್ಥ ಇಲ್ಲ, ಗೊತ್ತಾಗಲಿಲ್ಲ. ಅನಂತ ನೀವು ಬಹಳ ಚೆನ್ನಾಗಿ ಮಾತಾಡ್ತೀರಿ. ಎಲ್ಲ ಸುಪ್ರೀಂ ಕೋರ್ಟು ಹೈಕೋರ್ಟಿಗೆ ಹೋಗ್ತಕ್ಕಂಥ ತಾವು ಲಿಂಬಾವಳಿ ಸಾಹೇಬರು, ನಮ್ಮ ಮಾಗಡಿ ಸಾಹೇಬ್, ತಾವು ಈ ಮುಂಚೂಣಿಯಲ್ಲಿ ಅಧಿಕಾರ ನಾವು ನಿಮಗೆ ಕೊಡ್ತಾ ಇತ್ತು. ಯಾಕಂತ ಹೇಳಿದ್ರೆ ನಮಗೆಲ್ಲ 60 ಮೇಲೆ ಇದೆ, ನಿಮಗೂ 60 ಮೇಲೆ ಇದೆ. ಮತ್ತು ನಾವು ಓಡ್ತಾ ಇದ್ವಿ, ಓಡಿ ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ ಜೊತೆ ಇದ್ದೀವಿ ನಾವು ಸೀನಿಯರ್ ಸಿಟಿಸನ್. ನಾವು ಯಾಕೆ ಹೇಳ್ತಾ ಇದ್ವಿ ಮಾತಂತ ಹೇಳಿದ್ರೆ, ಯಾವ ಮಂತ್ರಿ ಮನುಷ್ಯ ಕುರ್ಚಿ ಮೇಲೆ ಕೂತ್ಕಂದ್ರೆ ಸಮಾಜದ ಪರವಾಗಿ ಕೆಲಸ ಮಾಡಬೇಕು, ಪಬ್ಲಿಕ್ ಪರವಾಗಿ ಮಾಡಬೇಕು. ಅರೆ ನೀವು MLA ಮನಿ ಆದ್ರೆ ಮಿನಿಸ್ಟ್ರಿ ಆದ್ರೆ ಹೋರಾಟ ಮಾಡೋ ಕೇಸಿ ಮಂತ್ರಿ ಆದ್ರೆ ಇದು ಎಂತ ಸರ್ಕಾರ ಇದು? ಬಹುಶಃ ನನ್ನ ವಿಚಾರ ಬಂದಿದ್ದ ಪ್ರಕಾರ ಇದನ್ನ ಕೋರ್ಟ್ ನಾವು ಕೇಸ್ ಹಾಕ್ಬೇಕು, ಮಂತ್ರಿ ಮೇಲೆ ಹಾಕ್ಬೇಕು, ಮಂತ್ರಿ ಮೇಲೆ ಹಾಕ್ಬೇಕು. ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ ನೋಟ್ ಮಾಡ್ಕೊಳ್ಳಿ. ಇದು ನಾನು ಗುಲ್ಬರ್ಗ ಹೈಕೋರ್ಟ್ ಹಾಕ್ಬೇಕು ನಾನು ವಿಚಾರ ಮಾಡಿದೆ, ಆದ್ರೆ ಒಕ್ಕೂಟ ಇದೆ ನಿಮ್ಗೆ ಅಂತ ಹೇಳ್ತಾ ಇದ್ದೀನಿ. ಇದನ್ನ ಇಮಿಡಿಯೇಟ್ ಆಗಿ ಮುನಿಯಪ್ಪ ಅವರು ಮಂತ್ರಿ ಇದ್ದಾರೆ, ಅವ್ರ ಮೇಲೆ ತಾವು ಕೇಸ್ ಬುಕ್ ಮಾಡಬೇಕು. ಇದು ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್, ಇದು ಸಂವಿಧಾನದಲ್ಲಿ ಪ್ರಾಮಿಸ್ ಮಾಡಿ ನೀವು ಯಾಕೆ ಮಾತಾಡ್ತೀಯಪ್ಪ ಅವರು ಹೇಳು. ಇವತ್ತು ರಿಸೈನ್ ಫ್ರಮ್ the chair.
ಫಸ್ಟ್ ವಿಕೆಟ್ ಕೆಳಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. It is ನನ್ನ ಸಲಹೆ, ಇಂಡಿವಿಜುವಲ್ ನನ್ನ ಅಭಿಪ್ರಾಯ. ಬಹುಶಃ ನಿಮ್ಮೊಳಗೆ ಚೆನ್ನಾಗಿ ಗೊತ್ತಿದೆ. ಇದು ಒಂದು. ಎರಡನೇದು, ಎಲ್ಲ ತಾವು ಮಾತಾಡಿದ್ರಿ ಇದರ ಬಗ್ಗೆ. ನಮಗೂ ಬಹಳ ಏನಪ್ಪಾ ಅಂದ್ರೆ ರೋಷ ವೇಷ ಇದೆ. ಇದು ನಮಗೆ ಇದು ಟಚೇಬಲ್ ಅನ್ಟಚೇಬಲ್ ಇದು ವರ್ಡ್ಸ್ ಹೇಳ್ತಾ ಇದ್ರಿ. ನಾವು ಮೊದಲು ಕೇಳ್ತಾ ಇದ್ವಿ ಲಿಂಬಾವಳಿ ಸಾಹೇಬ್ ಅಸೆಂಬ್ಲಿಯಲ್ಲಿ ಕೂತಾಗ. ನಾವು ಅಸೆಂಬ್ಲಿಯಲ್ಲಿ ಮೌಸಾಗಲ್ಲಿ ಕೂತಾಗ ಹೇಳಿದ್ರು, ಏ ಇಲ್ಲ ಟಚೇಬಲ್ ನಾವು ಅನ್ಟಚೇಬಲ್. ನಾನೇ ಮಾರಾಯ, ನಾವು ಲಂಬಾಣಿ ತಾಂಡ 15 ಕಿಲೋಮೀಟರ್ 14 ಕಿಲೋಮೀಟರ್ ನಮ್ಗೆ ಎಲ್ಲಿ ಟಚೇಬಲ್? ನಾವೆಲ್ಲ ಅಡವಿದ್ರು. ನೀವೇ ಟಚೇಬಲ್ ಊರ್ ಬಾಜು ನೀವೇ ಜಗಳ ಮಾಡಿ ಕಿರಿಕಿರಿ ಮಾಡಿ ನೀವೇ ಗದ್ದಲ ಮಾಡ್ತೀರಿ. ನಮಗ್ ಸ್ವಲ್ಪ ಕರ್ಸ್ಕೊಂಡು ಪಾಪ ಏನೋ ಒಳ್ಳೆಯವ್ರಂತ ಕರ್ಸ್ಕೊಂಡ್ರೆ ನಿಮ್ಗೆ ಯಾಕೆ ತೊಂದ್ರೆ? ಜಗಳ ಇದು ಇಲ್ಲ ಲಿಂಬಾವಳಿ, ನಿಮ್ಗೆ ಗೊತ್ತಿದೆ. ನಿಮ್ ಜಗಳ ಎಲ್ಲಿದೆ ಅಂದ್ರೆ ಈ ಜನಾಂಗಕ್ಕೆ SC ST ಕಿತ್ತಾಕ್ಬೇಕಂತ ಬರ್ತದೆ. ಎಲ್ಲೋ ಇದೆ, ಯಾವ ಸರ್ಕಾರ ಇದೆ, ಯಾವ ಮಕ್ಕಳಿದೆ. ಹಿಂದೂ ಕೂಡ ಆಟ ಆಡ್ತಾ ಇದ್ದಾರೆ, ಮುಂದೆ ಬರ್ತಾ ಇಲ್ಲ.
ಸುಭಾಷ್ ರಾಠೋಡ್ ಅವರು ಮಾತನಾಡಿದರು.
ಈಗಾಗಲೇ ಒಂದು ಪ್ರಶ್ನೆ ನಮ್ಮ ರಾಜ್ಯ ಮಟ್ಟದಲ್ಲಿ ಕೂಡ ಇಲ್ಲಿ ಕೂಡ, ಈ ನಮ್ಮ ಹೋರಾಟ ಯಾವ ಪಕ್ಷದ ವಿರೋಧ ಅಲ್ಲ, ಯಾವ ಜಾತಿ ವಿರೋಧ ಅಲ್ಲ, ಯಾವ ವ್ಯಕ್ತಿ ವಿರೋಧ ಕೂಡ ಅಲ್ಲ. ಈಗಾಗಲೇ ಅನೇಕ ನಮ್ಮ ಹೋರಾಟಗಾರರು ಕೂಡ ತಾವು ಇಲ್ಲಿ ಭಾಷಣದಲ್ಲಿ ತಿಳಿಸಿದರು. ಆದರೆ ಒಳ ಮೀಸಲಾತಿ 15ರಿಂದ ಟೋಟಲ್ ಮೀಸಲಾತಿ 17% ಏರಿಸಿ ಒಳಗಡೆ ಒಳ ಮೀಸಲಾತಿ ಬೈಫರ್ಕೇಟ್ ಮಾಡಿ ನಮ್ಮ ಸಮುದಾಯಗಳಿಗೆ 4.5% ಅಂತ ಮೆನ್ಷನ್ ಮಾಡಿ ಹಿಂದಿನ ಸರ್ಕಾರದಲ್ಲಿ ಒಳ ಮೀಸಲಾತಿ ಪ್ರಸ್ತಾವನೆ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಪಾಸಾಗಿ ಕೇಂದ್ರಕ್ಕೆ ಈಗಾಗಲೇ ಕಳಿಸಲಾಗಿದೆ. ನಮಗೆ ಮುಂಚೆ ಏನಿತ್ತು, ಸದಾಶಿವ ವರದಿ ಅಂದ್ರೆ ಬರೇ ಒಳ ಮೀಸಲಾತಿಗೋಸ್ಕರ ಮಾತ್ರ ಅಲ್ಲ, ಅದು ಒಳ ಮೀಸಲಾತಿ ಪ್ರಸ್ತಾವನೆ ಡೆಲ್ಲಿ ಹೋಯಿತು ಅಂದ್ರೆ ಸದಾಶಿವ ವರದಿಯ ಪ್ರಸ್ತುತತೆ ಮುಗಿದು ಹೋಯಿತು ಅಂತ ನಮ್ಮೆಲ್ಲರ ತಲೆಯಲ್ಲಿತ್ತು. ಆದ್ರೆ ಈಗ ಒಳ ಮೀಸಲಾತಿ ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಹೋದ ನಂತರ ಮತ್ತೆ ಯಾಕೆ ಸದಾಶಿವ ವರದಿ ಆಯೋಗದ ಚರ್ಚೆ, ಮತ್ತೆ ಯಾಕೆ ಅದು ಪಾಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ? ಇದರ ಅರ್ಥ ಸದಾಶಿವ ವರದಿಯ ಉದ್ದೇಶ ಕೇವಲ ಒಳ ಮೀಸಲಾತಿ ಅಲ್ಲ. ಸದಾಶಿವ ವರದಿಯ ಉದ್ದೇಶ ಒಳ ಮೀಸಲಾತಿ ಕೇವಲ ಇತ್ತು ಅಂತಂದ್ರೆ ಇಲ್ಲಿಗೆ ಅದು ಮುಗಿದು ಹೋಗ್ತಿತ್ತು. ಯಾಕಂದ್ರೆ ಒಳ ಮೀಸಲಾತಿ ಪಾಸ್ ಆಯ್ತು, ಕೇಂದ್ರ ಸರ್ಕಾರಕ್ಕೆ ಹೋಯ್ತು, ಮುಗಿದು ಹೋಗ್ತಿತ್ತು. ಮತ್ತೆ ಮತ್ತೆ ಸದಾಶಿವ ವರದಿ ಪಾಸ್ ಮಾಡ್ತೀವಿ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ಬೇರೊಂದು ಉದ್ದೇಶಕ್ಕಾಗಿ ಅಂತ ನಮ್ಗೆಲ್ಲ ಈಗ ಮನವರಿಕೆ ಆಗ್ತಾ ಇದೆ. ಹಾಗಾಗಿ ಮುಂದಿನ ಹೋರಾಟ ನಮ್ದು ಏನಾಗಿರ್ಬೇಕು ಅಂತ ತಮ್ಮೆಲ್ಲ ವಿಷಯ ತಾವೆಲ್ಲ ವ್ಯಕ್ತಪಡಿಸಿದ್ರಿ. ನಮಗೆ ಒಂದೇ ಒಂದು ಶಬ್ದಕ್ಕೆ ನಮ್ಮ ರಾಘವೇಂದ್ರ ನಾಯಕ್ ಅವರು ನಮ್ಮ ಹೋರಾಟದಲ್ಲಿ ಅನೇಕ ವರ್ಷಗಳಿಂದ ಪಾಲ್ಗೊಂಡಿದ್ರು. ನಮ್ಮಲ್ಲೇ ಕೊನೆ ಕೊನೆ ಘಟ್ಟದಲ್ಲಿ ಅನಂತ್ ನಾಯಕ್ ಅವ್ರಿಗೆ ಗೊತ್ತಿದೆ, ಮಾಕೇಲ್ ಸರ್ ಅವ್ರಿಗೆ ಗೊತ್ತಿದೆ, ಈ ಒಳ ಮೀಸಲಾತಿ 4.5% ಅಂದಾಗ ಇದು ಒಪ್ಪಬೇಕು ಅಂತ ಕೆಲವೊಬ್ಬರು ಮನಸ್ಸಿನಲ್ಲಿ ಬಂತು ಹೋರಾಟ ಸಮಿತಿ ಸದಸ್ಯರಲ್ಲಿ. ನನಗೆ ಫೋನ್ ಮಾಡಿದಾಗ ನಾನು ಚಿಂಚೋಳಿಯಲ್ಲಿದ್ದೆ, ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡಿದೆ, ಸರ್ ಏನೇ ಮಾಡಿ ನೀವು, ಆದ್ರೆ ಗ್ರೂಪ್ ಎ ಎಡ ಸಮುದಾಯ, ಬಲ ಸಮುದಾಯ, ಮೂರನೇ ಸಮುದಾಯ ಟಚೇಬಲ್ ಸಮುದಾಯ ಅನ್ನೋ ಶಬ್ದ ಹೋಗ್ಲಿ, ನಮ್ಮ ಮೂರನೇ ಸಮುದಾಯ ಎಕ್ಸ್ ಕ್ರಿಮಿನಲ್ ಟ್ರೈಬ್ಸ್ ಅಂತ ಹೇಳ್ರಿ, ನೊಮ್ಯಾಡಿಕ್ ಸೆಮಿ ನೊಮ್ಯಾಡಿಕ್ ಟ್ರೈಬ್ ಅಂತ ಹೇಳ್ರಿ. ಮೂರನೇ ಸಮುದಾಯದ ಹೆಸರು ಬದಲಾವಣೆ ಆಗ್ಬೇಕು. ಮೂರನೇ ಸಮುದಾಯ ನೊಮ್ಯಾಡಿಕ್ ಸೆಮಿ ನೊಮ್ಯಾಡಿಕ್ ಆಗ್ಲಿ ಅಥವಾ ಎಕ್ಸ್ ಕ್ರಿಮಿನಲ್ ಟ್ರೈಬ್ಸ್ ಆಗ್ಲಿ, ಅದು ಏನಾದ್ರೂ ಆಗ್ಲಿ, ಆದ್ರೆ ಸ್ಪೃಶ್ಯ ಸಮುದಾಯ ಅಂತ ಮೆನ್ಷನ್ ಎಲ್ಲೂ ಕೂಡ ಆಗ್ಬಾರ್ದು. ಸ್ಪೃಶ್ಯ ಸಮುದಾಯ ಅಂತ ಹೇಳಿ ಒಪ್ಪಿಗೆ ಆದ್ರೆ ಅದಕ್ಕೆ ಸಾಕಷ್ಟು ತೊಂದರೆಗಳಿದ್ದಾವೆ ಅಂತ ಅವತ್ತು ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಈಗ ಮತ್ತೆ ತಮ್ಮ ಹೆಚ್ಚು ಸಮಯ ತಗೊಳ್ಳಾರ್ದೆ ಇದು ಹೋರಾಟ ಸ್ಪೃಶ್ಯ ಅಂತ ನಮ್ಗೆ ಮೆನ್ಷನ್ ಮಾಡಿದ್ದಾರೆ. ಈ ವರದಿ ಒಪ್ಪಿಗೆ ಆದ್ರೆ ಈ ನಾಲ್ಕು ಸಮುದಾಯಗಳು ಟಚಬಲ್ ಕಮ್ಯುನಿಟೀಸ್ ಅಂತ ಸರ್ಕಾರ ಒಪ್ಕೊಂಡಂಗಾಗತ್ತೆ. ಟಚಬಲ್ ಕಮ್ಯುನಿಟೀಸ್ ಅಂತ ಒಪ್ಕೊಂಡ್ರೆ ಮುಂದೆ ಸಂವಿಧಾನದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಅನೇಕ ಕಡೆ ನಮಗೆ ಹಿನ್ನಡೆ ಆಗ್ತದೆ ಅನ್ನೋ ಉದ್ದೇಶ ಈಗ ಎಲ್ಲರಿಗೂ ಕೂಡ ಮನವರಿಕೆ ಆಗಿದೆ. ಹಾಗಾಗಿ ನಮ್ಮ ಮುಂದಿನ ಹೋರಾಟದ ರೂಪುರೇಷೆ ಏನಾಗಬೇಕು ಅನ್ನೋದು ರಾಜ್ಯ ನಾಯಕರು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಆದ್ರೆ ಇಲ್ಲಿ ಮೂಡಿ ಬಂದಿರತಕ್ಕಂಥ ಅಭಿಪ್ರಾಯ ಜನಶಕ್ತಿ ಪ್ರದರ್ಶನ ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕು, ಕಾನೂನಾತ್ಮಕ ಹೋರಾಟನೂ ಆಗ್ಬೇಕು. ಈಗಾಗಲೇ ಮಾಕಳಿ ಸರ್ ಅವರು ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಒಳ ಮೀಸಲಾತಿ ವಿರೋಧವಾಗಿ ಹೈಕೋರ್ಟ್ ನಲ್ಲಿ ಪೆಟಿಷನ್ ಸಲ್ಲಿಸಿದ್ದಾರೆ. ಈಗಾಗಲೇ 2007 ನಲ್ಲಿ, 2014 ನಲ್ಲಿ, 2022 ನಲ್ಲಿ ಈಗ 2 ವರ್ಷದಿಂದ 7 ಜಡ್ಜ್ ಏನು ಕಮಿಟಿ ಇದೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹಿಡ್ಕೊಂಡು 7 ಜಡ್ಜ್ ಬೆಂಚ್ ಎದುರು ಒಳ ಮೀಸಲಾತಿ ವಿಷಯ ಸುಪ್ರೀಂ ಕೋರ್ಟ್ ಎದುರು ಪೆಂಡಿಂಗ್ ಇದೆ. ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಹಾಗಾಗಿ ಸ್ಪೃಶ್ಯ ಸಮುದಾಯಗಳು ಅಂತ ನಾವು ಒಪ್ಕೊಂಡ್ರೆ ನಮಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಿನ್ನಡೆ ಆಗ್ಬಹುದು, ರಿಸರ್ವೇಶನ್ ಅಲ್ಲಿ ಹಿನ್ನಡೆ ಆಗ್ಬಹುದು. ಹಾಗಾಗಿ ಕಾನೂನಾತ್ಮಕ ಹೋರಾಟ ಏನಾಗಿರ್ಬೇಕು ಅಂತ ಅರವಿಂದ್ ಲಿಂಬಾವಳಿ ಸಾಹೇಬರು ಅನೇಕ ನಮ್ಮ ಹೋರಾಟಗಾರರು ಹೇಳ್ತಾರೆ. ಹಾಗೆ ನಮ್ಮ ಕಲಬುರಗಿ ಜಿಲ್ಲೆಯ ಸಭೆಯ ಒಟ್ಟಾಭಿಪ್ರಾಯ ಅಂತಂದ್ರೆ ನಮಗೆ ಕಾನೂನಾತ್ಮಕ ಹೋರಾಟದ ಜೊತೆಗೆ ನಮ್ಮ ಜನಶಕ್ತಿ ಪ್ರದರ್ಶನ ಆಗ್ಬೇಕು. ಇವತ್ತಿನ ಡೆಮೋಕ್ರಸಿನಲ್ಲಿ ಸರ್ಕಾರಗಳು ಅಲ್ಲಾಡಬೇಕಾದ್ರೆ, ಅವರಿಗೂ ಕೂಡ ಮೆಸೇಜ್ ಹೋಗ್ಬೇಕಾದ್ರೆ ಡೆಮೋಕ್ರಸಿನಲ್ಲಿ ಜನಶಕ್ತಿಯಿಂದ ಮಾತ್ರ ಸಾಧ್ಯ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ಶಕ್ತಿ ಪ್ರದರ್ಶನ ಆಗ್ಬೇಕು ಅನ್ನೋ ಒಮ್ಮತದ ನಿರ್ಣಯ ನಮ್ಮ ಎಲ್ಲರ ಇಲ್ಲಿ ವ್ಯಕ್ತವಾಗಿ ನನ್ನ ತಮ್ಮೆಲ್ಲರ ಹೇಳಿ ತಮ್ಮ ಮಾರ್ಗದರ್ಶನಕ್ಕಾಗಿ ನಾವೆಲ್ಲ ಕಾಯ್ತೀವಿ.